ರಾಜಾದಿರಾಜ ಮಾತಾಡದೆ ಶ್ರೀ ನಮ್ಮ ರಾಜ.
ಹಲೋ.
ರಾಜಾದಿರಾಜ
ಓ, ಓ.
ತೇಜಾದಿ ತೇಜ ಮಾತಾಡಿದೆ ಶ್ರೀ ನಮ್ಮ ರಾಜ. ತೇಜಾದಿ ತೇಜ ಮಾತಾಡಿ ಶ್ರೀ ನಮ್ಮ ರಾಜ. ಆಡಿ ಪಾಡಿ ಆಡಿ ಪಾಡಿ ಆಡಿ ನಾ ಪಾಡಿ.
ಅಲ ನರ್ತಕಿ, ಅಲ.
ಆಡಿ ನಾ ಹಾಡಿ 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 ನಾ ಹಾಡಿ ಹಾಡಿ ನಾ ಪಾಡಿ ಹಾಡಿ ನಾ ರಾಜನಿನ ಸಾಲ.
ತ್ರಿಭುವನವಂ ಬೇರಿನು ಮೆರೆವಾ ತ್ರಿಭುವನವಂ ಬೇರಿನು ಮೆರೆವಾ ಈ ಭುವನ ಶೂರನಿಗೆ ಆಧಾರು ಸರಿಸಮರೋ. ಆ ಸುರರಂ ಸೂರೆಗೈವ, ಸುರರಂ ಸೂರೆಗೈವ ಈ ಸೂರ್ಯವರ್ಮನಿಗೆ ಆಧಾರು ಸರಿಸಮರೋ. ಸಹೋದರ ಸೂರ್ಯ ಚಂದ್ರವರ್ಮ.
ಹೋಗಲ್ಲ.
ಅಲ ಅಲ ಎನಗಾರು ಸರಿ ಸಮರೋ ಸರಿ ಸಮರೋ ಸರಿ ಸಮರೋ. ಬಲ ಬಲ ಎನಗಾರು ಸರಿ ಸಮರೋ ಸರಿ ಸಮರೋ ಸರಿ ಸಮರೋ. ಸಹೋದರ ಚಂದ್ರವರ್ಮ, ಪರಮ ಪುರುಷನೇ ಪೊರೆಯ ದೇವನೇ, ಪರಮ ಪುರುಷನೇ ಪೊರೆಯ ದೇವನೇ, ನಿರತವು ನಿನ್ನನ್ನು ಸ್ಮರಿಸುವೆವು, ನಿರತವು ನಿನ್ನನ್ನು ಸ್ಮರಿಸುವೆವು. ಗಿರಿಜಾರಮಣ ಪೊರೆಯೋ ಕರುಣ, ಗಿರಿಜಾರಮಣ ಪೊರೆಯೋ ಕರುಣ, ನಿರುತವು ನಿನ್ನನ್ನು ಸ್ಮರಿಸುವೆವು. ಬಲ ಬಲ ಎನಗಾರು ಸರಿ ಸಮರೋ ಸರಿ ಸಮರೋ ಸರಿ ಸಮರೋ. ಚಂಡ ವೀರಮಣಿ ಮಂಡಲ ಮಕುಟ, ಚಂಡ ವೀರಮಣಿ ಮಂಡಲ ಮಕುಟ, ಮಾರ್ತಾಂಡ ಪ್ರಕಾಶದಿ ನಾ ಮೆರವೆ, ಮಾರ್ತಾಂಡ ಪ್ರಕಾಶದಿ ನಾ ಮೆರವೆ. ಖಂಡಿತ ರಿಪುಗಳ ಗುಂಡಿಗೆ ಸೀಳಿ, ಖಂಡಿತ ರಿಪುಗಳ ಗುಂಡಿಗೆ ಸೀಳಿ, ಖಂಡಿತ ರಿಪುಗಳ ಗುಂಡಿಗೆ ಸೀಳಿ, ಚಂಡ ಪ್ರಕಾಶದಿ ನಾ ಮೆರವೆ, ಚಂಡ ಪ್ರಕಾಶದಿ ನಾ ಮೆರವೆ. ಫಲ ಫಲ ಎನಗಾರು ಸರಿ ಸಮರೋ ಸರಿ ಸಮರೋ ಸರಿ ಸಮರೋ. ಸಹೋದರ ಚಂದ್ರವರ್ಮ, ನಿಮ್ಮ ಆರ್ಭಟಕ್ಕೆ ಅಮರ ದಿಕ್ಪಾಲಕರು, ಹರಿಹರ ವೀರಾದಿಗಳು ಭಯಭೀತರಾಗಿರು. ಭೂಲೋಕ ಭೂರ್ಲೋಕದಲ್ಲಿರುವ ನರಜೀವಿಗಳು ಈ ಸೂರ್ಯವರ್ಮ ಚಂದ್ರವರ್ಮನ ಕೋಪಜ್ವಾಲೆಗೆ ಸಿಕ್ಕಿದೊಡನೆ ಸುಟ್ಟು ಬೂದಿಯಾಗುವರು. ಆತಲ ವಿತಲ ರಸಾತಲ ನಾಗಲೋಕ ನರಲೋಕ ಜೀವಿಗಳು ನಮ್ಮ ಹೆಜ್ಜೆಯ ಸಪ್ಪಳವನ್ನು ಕೇಳಿದೊಡನೆ ಮರದಿಂದ ಉದುರಿದ ತರಗೆಲೆಗಳಂತೆ ಹಾರಿ ಹೋಗುವರು. ಇಂಥ ಕೆರಳಿದ ಸಿಂಹಗಳಿಗೆ ಸರಿಸಾಟಿಯಾಗುವ ವೀರರು ಈ ಪೃಥ್ವಿಯಲ್ಲಿ ಅದಾವನಿರುವನು. ಸಹೋದರ, ನಿನ್ನ ಪರಾಕ್ರಮದ ವಿಷಯವನ್ನು ತಿಳಿಸು.
ಅಗ್ರಜ, ದರೆಯೊಳಗೆ ಸಾಟಿಯಾರು ಜಗದಿ ಹುಡುಕಿ ಕಾಣೆನೋ, ದರೆಯೊಳಗೆ ಸಾಟಿಯಾರು ಜಗದಿ ಹುಡುಕಿ ಕಾಣೆನೋ, ಜಗದಿ ಹುಡುಕಿ ಕಾಣೆನೋ, ಜಗದಿ ಹುಡುಕಿ ಕಾಣೆನೋ.
ಹದಮರವರ ಎದೆ ಬಗೆದು ಜಗದಿ ಜಯವ ಪಡೆವೆನು. ಹದಮರವರ ಎದೆಯ ಬಗೆದು ಜಗದಿ ಜಯವ ಪಡೆವೆನು. ಹದಮರವರ ಎದೆಯ ಬಗೆದು ಚಂದ್ರವರ್ಮ ನೆನೆಸುವೆ. ಇಂದ್ರನವರ ಸಿರಿಯ ಸೆಳೆದು ಚಂದ್ರವರ್ಮ ನೆನೆಸುವೆ. ಇಂದ್ರನವರ ಸಿರಿಯ ಸೆಳೆದು ಚಂದ್ರವರ್ಮ ನೆನೆಸುವೆ. ದರೆಯೊಳಗೆ ಸಾಟಿಯಾರು ಜಗದಿ ಹುಡುಕಿ ಕಾಣುವೆ, ಜಗದಿ ಹುಡುಕಿ ಕಾಣುವೆ, ಜಗದಿ ಹುಡುಕಿ ಕಾಣುವೆ. ಅಗ್ರಜ, ಈ ಚಂದ್ರವರ್ಮರ ಸೂರ್ಯವರ್ಮರ ಕೀರ್ತಿಯು ಭೂಮಿಯಿಂದ ಆಕಾಶ ತನಕಲೂ ಹಬ್ಬಿ ಮೆರೆಯುತ್ತಿರುವುದು. ವೇದ ಘೋಷಗಳನ್ನು ಹೇಳುವ ಋಷಿಗಳ ಎದೆಯನ್ನು ಬಗೆದು ಬಿಸಿ ರಕ್ತವನ್ನು ತೆಗೆದು ಸೊರೆ ಆಗಿ ಸೇವಿಸಿ ಸಂತೋಷ ಪಡುತ್ತಿರುವರು ಈ ನಮ್ಮ ಪ್ರಜಾ ಸೈನಿಕರು. ಅಲ್ಲದೆ ಶತ್ರು ಮಂಡಲದವರ ಬೆಡಗನ್ನು ಅಡಗಿಸಿ ವಿಜಯವು ಸತತವು ಸಾಧಿಸುತ್ತಿರುವವು. ಇದಕ್ಕಿಂತಲೂ ಹೆಚ್ಚಿನ ಸೌಭಾಗ್ಯ ನಮಗೇನು ಬೇಕು ಅಗ್ರಜ, ನಮಗೇನು ಬೇಕು?
ಭಲೇ ವೀರಾಗ್ರಜ, ನಿನ್ನ ಮಾತಿನಬ್ಬರದಿಂದ ಮೂರು ಲೋಕವನ್ನೇ ಜಯಿಸುವುದು. ಒಮ್ಮೆ ನಾವು ಮನಸ್ಸು ಮಾಡಿ ಹೂಂಕರಿಸಿದರೆ ಭೂಮಿ ಬಿರಿಯುವುದು, ಸಾಗರವೇ ಬತ್ತಿ ಹೋಗುವುದು, ರವಿಚಂದ್ರಮರ ಕಾಂತಿಯೇ ಬಾಡಿ ಹೋಗುವುದು, ಅಂಬರ ತಾರೆಗಳು ಹೂ ಮಳೆಗಳಂತೆ ಧರೆಗೆ ಉದುರುವುದು. ನಮ್ಮ ಮುಷ್ಟಿಯಿಂದ ಜಗವನ್ನು ಮೆಟ್ಟಿ ಸುಟ್ಟು ಹಾಕಬಲ್ಲ ವೀರರು, ಸಾಹಸ ವೀರರು ನಮ್ಮೀರವರಲ್ಲಿದೆ.
ಓ ಮರ್ತಾಯ್ತು.
ಇನ್ನು ನಮಗೆ ಸರಿಸಾಟಿಯಾಗುವ ವೀರರು ಈ ಭುವನ ಬ್ರಹ್ಮಾಂಡದಲ್ಲಿ ಅದಾವನಿರುವನು.
ಹಸಿದ ಹೆಪ್ಪುಲಿಗಳಂತೆ ನಮ್ಮಬ್ಬರಕ್ಕೆ ಎದೆ ಚಾಚಿ ನಿಲ್ಲುವ ಬಲಾಢ್ಯರು ಈ ದೊರೆಯಲ್ಲಿ ಇನ್ನೂ ಹುಟ್ಟಿಲ್ಲ ಅಗ್ರಜ, ಇನ್ನೂ ಹುಟ್ಟಿಲ್ಲ.
ಭಲೇ ಸಹೋದರ, ನಿನ್ನ ಮಾತುಗಳನ್ನು ಕೇಳಿ ನನ್ನ ಹೃದಯಕ್ಕೆ ಬಹಳ ಸಂತೋಷವಾಯಿತು. ನೀನು ಮುಂದಿನ ಕಾರ್ಯವನ್ನು ನೋಡುತ್ತಿರು. ನಾನು ನಮ್ಮ ಉದ್ಯಾನವನಕ್ಕೆ ಹೋಗಿ ತರತರವಾದ ಪುಷ್ಪಗಳನ್ನು ಕುಯ್ದುಕೊಂಡು ಬಂದು ಶಿವನ ಪೂಜೆಗೆ ಸಿದ್ಧಪಡಿಸುವನು.
ಆಗಬಹುದು ಅಗ್ರಜ.
ಮುಂದೆ ಹೋಗಿ ನೋಡುವೆ.
ದೊಡ್ಡಪ್ಪ.
ಹಬ್ಬ, ಏನು ರೂಪು, ಏನು ಲಾವಣ್ಯ! ಕಪ್ಪಾದ ಮೋಡಗಳ ಮಧ್ಯದಲ್ಲಿ ಮೂಡಿ ಬಂದ ಚಂದ್ರಮ್ಮಂತೆ, ಹಲವು ಪುಷ್ಪಗಳಿಗೆ ಮೀರಿದ ಪಾರಿಜಾತದ ಪ್ರತಿ ಭಾರತೀಯನ ರೂಪವನ್ನು ಮೀರುವ ಈ ತ್ರಿಲೋಕ ಸುಂದರಿ ಯಾರಾಗಿರಬಹುದು? ನಾನು ಧರೆಗೆ ಜನಿಸಿ ಬಂದ ಅಂದಿನಿಂದಲೂ ಇಂಥ ಚಂದ್ರಬಿಂಬವನ್ನು ಸುಂದರಿಯನ್ನು ನೋಡಿರಲಿಲ್ಲ. ಏನು ರೂಪು, ಏನು ಲಾವಣ್ಯ, ಎಂತಹ ಸೊಬಗು! ಅಂದವಾದ ಹೂದೋಟ ಮಧ್ಯದಲ್ಲಿ, ರಂಜಿಸುವ ಸರೋವರ ಮಧ್ಯದಲ್ಲಿ ಮಿಂದು ನಲಿಯುವ ಹಂಸೆಯಂತಿದೆ. ಚಾರುಲತೆಗಳ ಮಧ್ಯದಲ್ಲಿ ನಸು ನಾಚಿ ನಿಂತಿರುವ ಈ ಮೋಹನಾಂಗಿಯನ್ನು ಒಂದು ಬಾರಿ ಬಿಗಿದೆಪ್ಪಲೇ ಎಂದು ಇರಲಿ, ಈಕೆಯನ್ನು ಮಾತನಾಡಿಸುತ್ತೇನೆ. ಎಲೈ ಸುಂದರಿ, ನೀನು ಯಾರು? ನಮ್ಮ ಉದ್ಯಾನವನಕ್ಕೆ ಬರಲು ಕಾರಣವೇನು?
ನಾನು ಗಂಧರ್ವಲೋಕ. ಈ ವನದಲ್ಲಿ ಸ್ವಲ್ಪ ಸಮಯ ಕಾಲವನ್ನು ಕಳೆಯಲು ಬಂದಿರುವೆನು. ನೀವು ಯಾರು? ಇಲ್ಲಿಗೆ ಬರಲು ಕಾರಣವೇನು?
ಸುಂದರಿ, ನಿನ್ನ ಸುಂದರವಾದ ಭಾವವನ್ನು ನೋಡಿ ನನ್ನ ಮನಸ್ಸು ಬಯಸುತ್ತೆ. ನಿನ್ನ ದೇಹವನ್ನು ನನಗರ್ಪಿಸಿ ನನ್ನ ಮದನ ಕಾಮವನ್ನು ಶಾಂತಪಡಿಸು.
ಛೀ ನೀಚ, ಏನೆಂದು ಮಾತನಾಡುತ್ತಿರುವೆ? ನನಗೀಗಾಗಲೇ ಲಗ್ನವಾಗಿರುವುದು. ನೀನು ನನ್ನನ್ನು ಮೋಹಿಸುವುದು ಧರ್ಮವಲ್ಲ. ಈ ವಿಚಾರವೇನಾದರೂ ನನ್ನ ಪತಿಗೆ ತಿಳಿದರೆ ನಿನ್ನ ಗತಿಯು ಅಧೋಗತಿಯಾಗುವುದು. ಎಚ್ಚರ.
ಏ ಸುಂದರಿ, ಸರಸ ಗುಣ ಸಾರೆ ಆರಾಸ
ಛೀ ನೀಚ,
ಸರಸ ಗುಣ ಮೀರೆ ಆರಾಸ ಕೋರೆ, ಉಡುಪತಿಯ ಪ್ರಿಯೆ ಕಡು ಸುಖವ ತೋರೆ, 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 ವಿಶಾಲ ನಯನ ನಸು ನಗೆಯ ಬೀರೆ,
ಛೀ ನೀಚ.
ವಿಶಾಲ ನಯನ ನಸು ನಗೆಯ ಬೀರೆ, ಸರಸ ಸಾರೆ ಪಾರ ಚಕೋರೆ ಚಕೋರೆ. ತಾಪವ ತೋರಿಕೊಳ್ಳಲು ನೀವಿನಾಟ್ಯವ ತೋರುವಳಿವಳು ತೊಂದರೆ.
ಛೀ, ನೀಚ.
ತಾಪವ ತೋರಿಕೊಳ್ಳಲು ನೀವಿನಾಟ್ಯವ ತೋರುವಳಿವಳು ಸುಮಶರ ಕರುಣೆಯ ಪರಿಪರಿ ನೋಡಲು,
ಛೀ, ನೀಚ.
ಸುಮಶರ ಕರುಣೆಯ ಪರಿಪರಿ ನೋಡಲು ಸರಸ ಗುಣ ಸಾರೆ ಪಾರ ಚಕೋರೆ ಚಕೋರೇ ಚಕೋರೆ. ಸುಂದರಿ, ನಾನು ಮನಸ್ಸು ಮಾಡಿದ ಮೇಲೆ ನಿನ್ನ ಪತಿ ಅಲ್ಲ, ಸಕಲ ಗಂಧರ್ವರೇ ಒಂದುಗೂಡಿ ಯುದ್ಧಕ್ಕೆ ಬಂದರು ನಾನು ಅಂಜುವನಲ್ಲ. ಸುಮ್ಮನೆ ನನ್ನ ಇಷ್ಟಾರ್ಥವನ್ನು ನೆರವೇರಿಸು, ಇಲ್ಲದಿದ್ದರೆ ಬಲವಂತವಾಗಿ ಎಳೆದುಕೊಂಡಬೇಕಾಗುತ್ತದೆ. ಎಚ್ಚರ.
ಛೀ ನೀಚ, ನನ್ನನ್ನು ಮುಟ್ಟಬೇಡ, ದೂರ ನಿಂತು ಮಾತನಾಡು.
ಎಲೈ ಸುಂದರಿ, ಎಲ್ಲಿ ಓಡುತ್ತಿರುವೆ? ನಿಲ್ಲು ನಿಲ್ಲು, ನಾನು ಎಲ್ಲಿ ಹೋದರೂ ನಿನ್ನನ್ನು ಬಿಡುವುದಿಲ್ಲ.
ನಾನೇನು ಮಾಡ? ಅಯ್ಯೋ, ಈಗೇನು ಮಾಡಲಿ? ಅಯ್ಯೋ ಪ್ರಾಣೇಶ್ವರ, ಈಗೇನು ಮಾಡಲಿ? ಈ ಪಾಪಿಯೋ ನನ್ನನ್ನು ತಿನ್ನಲ್ಲ. ಈಗ ನಾನೇನು ಮಾಡಲಿ?
ಎಲೈ ಗಂಧರ್ವ ಕನ್ಯೆ, ನಿನ್ನ ಕಾಮಭೋಗವನ್ನು ನಾನು ಪಡೆದಂತಾಯಿತು. ನಿನ್ನ ಮೇಲೆ ನೀನು ಎಲ್ಲಿಗಾದರೂ ಹೋಗು, ನಾನು ನಮ್ಮ ಪಟ್ಟಣಕ್ಕೆ ಹೋಗುವೆ.
ಅಯ್ಯೋ, ಈಗೇನು ಮಾಡಲಿ ಪರಮಾತ್ಮ? ಬಯಸುವುದೊಂದು ಆಗುವುದೊಂದು. ಪ್ರಾಣೇಶ್ವರ.